ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ? ಒಲವಿನ ಕರೆ ವಿರಹದ ಸೆರೆ ಸೇರಿ ನಮಗಾಗಿ ತಂದಂಥ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ? ಈ ನಿನ್ನ ಮೊಗವು ಈ ನಿನ್ನ ನಗುವು ಬಯಕೆಗೆ ತುಂಬುತ್ತ ಕುಣಿಸಿದೆ. ಈ ನಿನ್ನ ಪ್ರೇಮ ಸೆಳೆದು ನನ್ನನ್ನು ಸನಿಹ ಕರೆಯಲು ನಾ ಬಂದೆ. ಈ ನಿನ್ನ ಮನಸ್ಸು ಈ ನಿನ್ನ ಸೊಗಸು ಹೊಸ ಹೊಸ ಕನಸನ್ನು ತರುತ್ತಿದೆ. ಎಂದೆಂದು ಹೀಗೆ ಸೇರಿ ಬಾಳುವ ಆಸೆ ಮನದಲ್ಲಿ ನೀ ತಂದೆ, ಆಸೆ ಮನದಲ್ಲಿ ನೀ ತಂದೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ? ಒಲವಿನ ಕರೆ ವಿರಹದ ಸೆರೆ ಸೇರಿ ನಮಗಾಗಿ ತಂದಂಥ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ? ಮಾತಲ್ಲಿ ರಸಿಕ ಪ್ರೀತಿಲಿ ರಸಿಕ ಬಲ್ಲೆನು ರಸಿಕರ ರಾಜನೇ, ಈ ನನ್ನ ಹೃದಯ ರಾಜ್ಯ ನೀಡುವೆ ಸೋತು ಇಂದು ನಾನು ನಿನ್ನಲ್ಲಿ. ನೀ ನನ್ನ ಜೀವ ನಿನ್ನಲ್ಲೇ ಜೀವ, ಜೀವದಿ ಜೀವವು ಬೆರೆತಿದೆ. ನನ್ನಲ್ಲಿ ನಾನು ಬೇರೆಯಾದರೆ ಜೀವ ಉಳಿಯದು ನನ್ನಲ್ಲಿ, ಜೀವ ಉಳಿಯದು ನನ್ನಲ್ಲಿ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಹಿಂದೇಕೆ ಹೀಗೇಕೆ ಈ ರೀತಿ ನನಗೇಕೆ? ಒಲವಿನ ಕರೆ ವಿರಹದ ಸೆರೆ ಸೇರಿ ನಮಗಾಗಿ ತಂದಂಥ ಹೊಸ ಕಾಣಿಕೆ. ಅರಳುತ್ತಿದೆ ಮೋಹ ಹೃದಯದಲ್ಲಿ ದಾಹ, ಲಾರಾರಾ ಹಾ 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 ಹಾ. Thank you so much. ಯಾರೆಲ್ಲ ನನ್ನ ಸಾಂಗ್ ಕೇಳ್ತಾಯಿದ್ದೀರಾ, ನಾನು ಸಾಂಗ್ ಹಾಡಿದಂಥ ಅದರಲ್ಲಿ ಏನಾರ ರಾಗ ಕಂಠ ತಾಳದಲ್ಲಿ ಏನಾದರೂ ಸ್ವಲ್ಪ ತಪ್ಪಿದ್ದರೆ ಎಲ್ಲರೂ ಕ್ಷಮಿಸಿಬಿಡಿ. ಎಲ್ಲರೂ ಕ್ಷಮಿಸಿಬಿಟ್ಟು ಎಲ್ಲರೂ ಹೊಟ್ಟೆ ಬಟ್ಟೆಗೆ ತಣ್ಣೀರು ಬಟ್ಟೆಗೆ ತಣ್ಣಗೆ ಬಟ್ಟೆಗೆ ಮಾಡಿಕೊಂಡು ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕ್ಕೊಂಡು ಎಲ್ಲರೂ ಒಟ್ಟಿಗೆ ಇಟ್ಕೊಂಡು ತಣ್ಣಗೆ ಮಾಡ್ಕೋಬೇಕಾಗಿ ವಿನಂತಿಯನ್ನು ಕೈ ಮುಗಿದು ಎಲ್ಲರನ್ನು ಕೇಳುತ್ತೇನೆ. ಅಷ್ಟು ಸಾಂಗು ನನಗೆ ಹಾಡಲಿಕ್ಕೆ ಅಷ್ಟು ಬರುವುದಿಲ್ಲ ಫ್ರೆಂಡ್ಸ್, ಓಕೆನಾ?
ಯಾರು ಹುಟ್ಟಿನಿಂದ ಸಾಂಗ್ನ ರಾಗದಿಂದ ಯಾರೂ ಕಲಿತು ಬಂದಿರೋದಿಲ್ಲ, ಹಾಡ್ತಾ ಹಾಡ್ತಾನೆ ರಾಗ ರಾಗಕ್ಕೆ ಸ್ವರ ಆಗಿ ಬರುತ್ತೆ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಳ್ಳಿ. ಎಲ್ಲ ಹೊಸ್ದಾಗಿ ನನ್ನ ಸಾಂಗ್ ವೀಡಿಯೋಸ್ ಯಾರೆಲ್ಲ ನೋಡ್ತಿದ್ರ ಎಲ್ಲರೂ ಫುಲ್ಲು ವೀಡಿಯೋ ಫುಲ್ಲು ಸಾಂಗು ಕೇಳಿ ಕಣ್ ತುಂಬಿಸ್ಕೊಂಡು ಎಲ್ಲರೂ ಹೊಸಬ್ರು ಸಬ್ಸ್ಕ್ರೈಬ್ ಆಗಿ ಅಂತ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ಇನ್ನೊಂದು ಏನಪ್ಪ ಅಂದರೆ ಎಲ್ರಿಗೂ ಶೇರ್ ಮಾಡಿ, ಓಕೆನಾ? ಆದಷ್ಟು ಎಲ್ರಿಗೂ ಇದು ಶೇರ್ ಆಗಲಿ. ಮತ್ತು ಇನ್ನೇನಪ್ಪ ಅಂತಂದರೆ ಈ ಸಾಂಗ್ಗಳಲ್ಲಿ ಆಡಿದಂಥ ಯಾವುದಪ್ಪ ಅಂದರೆ ಮೂವಿ ಇದು ರಾಜ್ಕುಮಾರು ನಾನೊಬ್ಬ ಕಳ್ಳ ಅಂತ ಆ ಸಾಂಗ್ ಆಡಿದ್ದೀನಿ. ಇನ್ನೊಂದು ಏನಪ್ಪ ಅಂತ ಅಂದರೆ ರಾಜ್ಕುಮಾರ್ ಅಂದರೆ ಎಲ್ಲರೂ ಎಲ್ಲರೂ ವರ್ಲ್ಡು ಜಾಸ್ತಿ ಹಳಬ್ರು ಮಾತ್ರ ಇಷ್ಟಪಡ್ತಾರೆ ರಾಜ್ಕುಮಾರ್ ಸಾಂಗ್ ಅಂದರೆ, ಓಕೆನಾ? ಹೊಸಬ್ರು ಯಾರೂ ಅಷ್ಟು ಇಷ್ಟಪಡೋದಿಲ್ಲ. ನ್ಯೂ ಮೂವೀಸು ನ್ಯೂ ಸಾಂಗ್ ಮಾತ್ರ ಎಲ್ಲರೂ ಇಷ್ಟಪಡ್ತಾರೆ. ಇದರಲ್ಲಿ ಏನಪ್ಪ ಅಂತ ಅಂದರೆ ಮೂವೀಲಿ ತುಂಬ ತುಂಬ ರಾಜ್ಕುಮಾರಲ್ಲಿ ತುಂಬ ತುಂಬ ಸಾಂಗ್ಗಳಿದ್ದಾವೆ. ಆದರೂ ಬಹಳ ಹೊಸ್ದಾಗಿಗಿಂತ ಹಳೆದೇ ತುಂಬ ಇಷ್ಟ ಆಗಿರ್ತದೆ ಫ್ರೆಂಡ್ಸ್, ಓಕೆನಾ? ನಾನು ನಾನಿನ್ನೂ ಏನು ಜಾಸ್ತಿ ಮಾತಾಡೋದಿಲ್ಲ ಫ್ರೆಂಡ್ಸ್, ಓಕೆನಾ? ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ನೀವು ಸಾಂಗ್ ಹಾಡಿ, ಓಕೆನಾ? ನೀವು ಸಾಂಗ್ ಹಾಡಿ, ನಾವು ನೋಡ್ತೀವಿ ಫ್ರೆಂಡ್ಸ್ ಅಂತ ಎಲ್ಲರೂ ಕೈ ಮುಗಿತೀನಿ ಫ್ರೆಂಡ್ಸ್. ಬಾಯ್ ಬಾಯ್.